ಸಾಟಿ ಇಲ್ಲ, ಸಾಟಿ ಇಲ್ಲ, M D H Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
ಎಂ ಡಿ ಎಚ್ ಕಾಶ್ಮೀರಿ ಕೆಂಪು ಮೆಣಸಿನ ಪೌಡರ್.
M D H.
ರಾಜ್ಯದಲ್ಲಿ ಮತ್ತೆ ವರುಣನ ಆರ್ಭಟ ಜೋರಾಗಿದೆ. ಅಕ್ಟೋಬರ್ ಏಳರವರೆಗೆ ಧಾರಾಕಾರ ವರ್ಷಧಾರೆ ಆಗಬಹುದು ಅಂತ ಹವಾಮಾನ ಇಲಾಖೆ ಎಚ್ಚರಿಸಿದೆ. ಈ ನಡುವೆ ಜಲಾಘಾತ ಹತ್ತಾರು ಸಂಕಷ್ಟಗಳನ್ನ ತಂದೊಡ್ಡಿದೆ.
ಪ್ರವಾಹದ ಹೊಡೆತಕ್ಕೆ ಕುಸಿದು ಬಿತ್ತು ಕ್ರಸ್ಟ್ ಗೇಟ್. ಯಾದಗಿರಿಯಲ್ಲಿ ಭೀಮಾ ನದಿಯ ಪ್ರಕೋಪ ಬೆಚ್ಚಿ ಬೀಳಿಸುವಂತಿದೆ. ವಡಗೇರ ತಾಲೂಕಿನ ಗುರುಸಣಗಿ ಬಳಿ ಭೀಮಾ ನದಿಗೆ ಅಡ್ಡಲಾಗಿ ನಿರ್ಮಿಸಿರುವ ಬ್ಯಾರೇಜ್ನ ಕ್ರಸ್ಟ್ ಗೇಟ್ ಮುರಿದು ಬಿದ್ದಿದೆ. ಬ್ಯಾರೇಜ್ನ ಇಪ್ಪತ್ನಾಲ್ಕು ಗೇಟ್ಗಳ ಪೈಕಿ ಹದಿನಾಲ್ಕನೇ ಗೇಟ್ ತುಂಡಾಗಿದೆ. ಗೇಟ್ ಮೇಲೆತ್ತುವ ಕೇಬಲ್ ಕಟ್ಟಾಗಿ ಅವಘಡ ಸಂಭವಿಸಿದೆ.
ಭೀಮಾ ನದಿಯ ಪ್ರವಾಹದ ಹೊಡೆತಕ್ಕೆ ಯಾದಗಿರಿ ಜಿಲ್ಲೆ ವಡಗೇರ ತಾಲೂಕಿನ ಗುರುಸಣಗಿ ಬಳಿ ಇರುವಂತಹ ಬ್ರಿಡ್ಜ್ ಕಮ್ ಬ್ಯಾರೇಜ್ನ ಗೇಟ್ ಒಂದು ಕುಸಿದು ಬೀರುವಂತಹ ಘಟನೆ ನಡೆದಿದೆ. ಸದ್ಯ ಈಗ ಅದೇ ಒಂದು ಬ್ರಿಡ್ಜ್ ಕಮ್ ಬ್ಯಾರೇಜ್ನ ಮೇಲ್ಭಾಗದಲ್ಲಿದ್ದೀನಿ.
ರಾಯಚೂರಿನಲ್ಲಿ ನಿರಂತರ ಮಳೆಗೆ ಅಪಾರ ಪ್ರಮಾಣದಲ್ಲಿ ಬೆಳೆ ಹಾನಿಯಾಗಿದೆ. ಸಿಂಧನೂರು, ಮಾನ್ವಿ, ಸಿರವಾರ, ರಾಯಚೂರು, ದೇವದುರ್ಗ ಸೇರಿ ಹಲವು ಕಡೆ ಹತ್ತಿ, ಭತ್ತ, ತೊಗರಿ ಬೆಳೆ ಹಾನಿಯಾಗಿದೆ. ಹತ್ತಿ ಬೆಳೆ ನೀರಿನಲ್ಲಿ ಮುಳುಗಿದ್ದು ಗಿಡಗಳು ಕೊಳೆಯುತ್ತಿವೆ. ಇವತ್ತು ಬೆಳೆ ಹಾನಿ ಪರಿಶೀಲನೆ ಮಾಡಿದ ಉಸ್ತುವಾರಿ ಸಚಿವ ಶರಣಪ್ರಕಾಶ್ ಪಾಟೀಲ್ ಸೂಕ್ತ ಪರಿಹಾರದ ಬಗ್ಗೆ ಭರವಸೆ ನೀಡಿದ್ದಾರೆ.
ಭತ್ತ, ಹತ್ತಿ ಸೇರಿದಂತೆ ಅನೇಕ ಬೆಳೆಗಳು ಸಂಪೂರ್ಣವಾಗಿ ಹಾಳಾಗಿ ಹೋಗಿರುವಂತದ್ದು. ಅದರಲ್ಲೂ ಪ್ರಮುಖವಾಗಿ ನಿರಂತರ ಮಳೆ ಹಿನ್ನೆಲೆಯಲ್ಲಿ ಹತ್ತಿ ಬೆಳೆದಂತ ರೈತರು ಈ ಬಾರಿ ಭಾರಿ ಸಂಕಷ್ಟಕ್ಕೆ ಸಿಲುಕಿದ್ದಾರೆ.
ಹಾವೇರಿಯಲ್ಲಿ ರೈತರ ಬದುಕಿಗೆ ಬರೆ ಎಳೆದ ಮಳೆ. ಹಾವೇರಿಯಲ್ಲಿ ಶೇಂಗಾ, ಸೋಯಾ ಬೆಳೆದ ರೈತರು ಕಣ್ಣೀರು ಹಾಕ್ತಿದ್ದಾರೆ. ಕಟಾವು ಮಾಡಿರುವ ಶೇಂಗಾ, ಸೋಯಾ ನಿರಂತರ ಮಳೆಗೆ ನೆನೆದು ಹೊಲದಲ್ಲೇ ಮೊಳಕೆಯೊಡೆಯುತ್ತಿದೆ. ಹೆದ್ದಾರಿಯಲ್ಲಿ ಶೇಂಗಾ ರಾಶಿ ಹಾಕಿರುವ ರೈತರು ಎರಡು ವಾರದಿಂದ ರಸ್ತೆಯಲ್ಲೇ ಜೀವನ ನಡೆಸುತ್ತಿದ್ದಾರೆ.
ಶೇಂಗಾ ರೀ ಮಿಷನ್ಗೆ ಹಾಕ್ಸಕ್ಕೆ ಹಿಂಗೆ ಕೇಳ್ತಾರೆ ರೀ. ಇದೆಲ್ಲ ನೆಲ ಹಿಡಿದು ಎಲ್ಲ ಮೆಳಿ ಹಾತೈತ್ರಿ, ಓಟು ಜೊಟ್ಟಾಗೈತ್ರಿ. ತೂರಿದ್ರೆ ಅದಕ್ಕೆ ಹದಿನೈದು ನೂರು ರೂಪಾಯಿ ಕೇಳ್ತಾರೆ ರೀ, ಹಾಕಾಕ ಐದುನೂರು ರೂಪಾಯಿ ಬ ಕೂಲಿ ಕೇಳ್ತಾರೆ ರೀ. ಎಲ್ಲ ಲಾಸ್ ಆಗೈತ್ರಿ ನಮ್ಗೆ, ಏನೇನು ಇಲ್ಲ ನೋಡ್ರಿ ಇಲ್ಲಿ.
ಮೊನ್ನೆ ಸಿಎಂ, ಇವತ್ತು ಬಿಜೆಪಿಯಿಂದ ವೈಮಾನಿಕ ಸಮೀಕ್ಷೆ. ಮೊನ್ನೆಯಷ್ಟೇ ಸಿಎಂ ಸಿದ್ದರಾಮಯ್ಯ ನೆರೆಪೀಡಿತ ಜಿಲ್ಲೆಗಳಲ್ಲಿ ವೈಮಾನಿಕ ಸಮೀಕ್ಷೆ ಮಾಡಿದ್ರು. ಇದೀಗ ವಿಪಕ್ಷ ನಾಯಕ ಆರ್ ಅಶೋಕ್ ನೇತೃತ್ವದಲ್ಲಿ ಬಿಜೆಪಿ ನಿಯೋಗ ಬೆಳಗಾವಿಯಲ್ಲಿ ರೈತರ ಸಂಕಷ್ಟ ಆಲಿಸಿದ್ರು. ಹಿರೇಬಾಗೇವಾಡಿ ಸೇರಿ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಬೆಳೆಹಾನಿ ವೀಕ್ಷಣೆ ಮಾಡಿದ್ದಾರೆ. ಇನ್ನು ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿನ ಚಿಚಖಂಡಿ ಬಿಕೆ ಗ್ರಾಮದಲ್ಲಿ ಸಚಿನ್ ಮಾದರ ಎಂಬಾತ ನದಿ ಸ್ನಾನ ಮಾಡುವಾಗ ಕೊಚ್ಚಿಕೊಂಡು ಹೋಗಿದ್ದಾರೆ. ಈತನ ಜೊತೆಗಿದ್ದ ಇಬ್ಬರನ್ನ ಗ್ರಾಮಸ್ಥರು ರಕ್ಷಿಸಿದ್ದಾರೆ. ಪೋಷಕರ ಆಕ್ರಂದನ ಮುಗಿಲು ಮುಟ್ಟಿದೆ.
ಇತ್ತ ದಾವಣಗೆರೆ ಜಿಲ್ಲೆಯ ಜಗಳೂರು ತಾಲೂಕಿನಲ್ಲಿ ದಶಕಗಳ ಬಳಿಕ ಭರ್ತಿಯಾದ ತಮಲೇಹಳ್ಳಿ ಕೆರೆಗೆ ಸಂಸದೆ ಪ್ರಭಾ ಮಲ್ಲಿಕಾರ್ಜುನ ಬಾಗಿನ ಅರ್ಪಿಸಿದ್ರು. ರೈತರು ಸಂಭ್ರಮದಿಂದ ಗಂಗೆ ಪೂಜೆ ನೆರವೇರಿಸಿದ್ರು. Bureau report, T V nine.
M D H ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬ್ಯಾಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
M D H, M D H.